karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನನ್ನಂತವ್ನು ಯಾವನಾದ್ರು ನನಗಾಗಿರ್ತಕ್ಕಂಥ ಪೆಟ್ಟು ರಾಜಕಾರಣದಲ್ಲಿ ಯಾವನಾರು ಆಗಿದ್ರೆ ಪಂಚಾಯತಿ ಚುನಾವಣೆ ಮೂರ್ ಸಲ ಸೋತ್ ಬರ್ರಿ ಮನೆ ಆಚೆ ಬರ್ತೀರಾ? ಬರ್ತೀರಾ? ಮಂಡ್ಯದವರು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅಲ್ಲೆಲ್ಲೋ ಕರೆದ್ರು ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಚುನಾವಣೆ ಆಗ್ಬೇಕಾದ್ರೆ ನಾನೇನ್ ಹೇಳ್ಕೊಟ್ಟಿರ್ಲಿಲ್ಲ ಯಾರು. ಕೆ ಆರ್ ನಗರ ಸೇರಿದಂತೆ ಎಂಟು ವಿಧಾನಸಭಾ ಕ್ಷೇತ್ರದಿಂದ ಕಾರ್ಯಕರ್ತರು ಬಂದ್ರು. ನನ್ ಕಾಲ ಪಟ್ಟಿ ಇರ್ಲಿಲ್ಲ ಅಷ್ಟೇ. ಅವ್ರು ಏನ್ರಿ ಗೆಲ್ಲೋ ಟೈಮಲ್ಲಿ ಹಿಂಗ್ ಹುಡುಗಾಟ ಮಾಡ್ತೀರಾ, ಅನ್ಯಾಯ ಆಗೈತೆ ಹತ್ತೊಂಬತ್ತರಲ್ಲಿ ನಿಮ್ಗೆ, ಇಡೀ ರಾಜ್ಯದ ಜನ ನೋಡವ್ರೆ, ಒಂದ್ ಚುನಾವಣೆಗೆ ನಿಂತ್ಕೊಳ್ಳಿ ಅಂದ್ರು. ನನ್ ಮಾತಲ್ಲಿ ಒಂದ್ ಬದ್ಧತೆ ಇದೆ, ತಪ್ಪು ತಿಳ್ಕೊಬೇಡಿ. ಬೆಳಗ್ಗೆ ಒಂದು ರಾತ್ರಿ ಒಂದು ಮಾತಾಡೋಂತವನಲ್ಲ ನಾನು. ಒಂದ್ ವರ್ಷ ಆಗದೆ ಚುನಾವಣೆ ಆಗಿ ವಿಧಾನಸಭಾ ಚುನಾವಣೆ, ಒಂದೊಂದ್ ವರ್ಷಕ್ಕೂ ಚುನಾವಣೆ ನಿಲ್ಲೋದಕ್ಕೆ ನನ್ ಮನ್ಸು ಒಪ್ಪೋದಿಲ್ಲ. ದುಡಿತೀನಿ, ಪಕ್ಷ ಕಟ್ಟಬೇಕು, ಕಟ್ತೀನಿ, ನಾನು ಒತ್ತಾಯ ಮಾಡಬೇಡ್ರಿ ಅಂತ ಬದನಾಗ ಒಂದ್ ಮಾತು ಹೇಳ್ದೆ ಉಳಿಸ್ಕೊಂಡೆ ನನ್ನ ಮಾತು. ನಾ ಬಂದಿದ್ದೇನಣ್ಣ ಚುನಾವಣೆ ನಿಂತ್ಕೊತೀನಿ ಅಂತ. ನನಗೂ ಆ ಧರ್ಮಸ್ಥಳದ ಭಗವಂತನ ಗೊತ್ತು. ದಯವಿಟ್ಟು ನಾನು ಇಲ್ಲಿ ಮಾತನಾಡ್ತಕ್ಕಂಥದ್ದಲ್ಲ. ನಾನು ಯಾವತ್ತೂ ಕಣ್ಣಲ್ಲಿ ನೀರ್ ಹಾಕೋನಲ್ಲ ರೀ ಸಾರ್ವಜನಿಕ ವಲಯದಲ್ಲಿ. ನಾನು ಹೇಳಿ ಅಲ್ಲ, ಅವತ್ತು ಅತ್ತೆ ಯಾಕೆ ಹೇಳಿ ಕರ್ಕೊಂಡೋಗಿ ನಿಲ್ಸ್ಕೊಂಡ್ರಿ ಕಣ್ರಿ. ನನ್ ಒಳಗಡೆ ಏನ್ ನಡೀತಾ ಇತ್ತು ಎಲ್ಲ ಗೊತ್ತು. ಇವತ್ತು ಮಾತಾಡ್ತೀರಾ ಸೊಸೈಟಿ ಚುನಾವಣೆ ಬಗ್ಗೆ? ನನಗೆ ಗೊತ್ತಿರ್ಲಿಲ್ಲ ಉಪಚುನಾವಣೆ ಯಾರ್ಯಾರು ಎಲ್ಲೆಲ್ಲಿ ವ್ಯವಹಾರ ಮಾಡ್ಕೊಂಡಿದ್ರು ಅಂತ. ಏಳು ವರ್ಷ ಕುಮಾರಣ್ಣನ ಎಂ ಎಲ್ ಎ ಮಾಡ್ಕೊಂಡಿದ್ರಲ್ಲ, ಅನಿವಾರ್ಯವಾಗಿ ಹೋದ್ರಲ್ಲ ಮಂಡ್ಯ ಚುನಾವಣೆ ನಿಲ್ಲಕ್ಕೆ. ಆ ಏಳು ವರ್ಷ ಎಲ್ಲಿದ್ರಪ್ಪ ಅವರು? ಎಷ್ಟು ವರ್ಷ ಕೊಟ್ಟಿದ್ರಿ ಎಂ ಎಲ್ ಎ ಸ್ಥಾನವಾ? ಹಾ, ಎಷ್ಟು ವರ್ಷ ಕೊಟ್ಟಿದ್ರಿ? ಎಷ್ಟಲ್ಲಿ ಆಯ್ಕೆ ಮಾಡಿದ್ರಿ ಅವ್ರನ್ನ? ನನಗ್ ಕೊಟ್ಟಿದ್ದೀರಾ ಅಧಿಕಾರ ಯಾವತ್ತಾದ್ರೂ? ಜಿಲ್ಲೆ ಜನ ನನಗ ಆಶೀರ್ವಾದ ಮಾಡಿದೀರಾ ಪ್ರಶ್ನೆ ಮಾಡಕ್ಕೆ? ಬಂದೆ, ತಲೆ ಕೊಟ್ಟೆ, ನೀವೆಲ್ಲ ಕೇಳಿದ್ರಿ, ಕರ್ಕೊಂಡ್ಬಂದ್ ನಿಲ್ಸ್ಕೊಂಡ್ರು, ನಿಂತ್ಕೊಂಡೆ, ಮುಗೀತು. ಆದ್ರೂ ಮನೇಲಿ ಕೂತಿಲ್ವಲ್ಲ. ಯಾರು ಓಡಾಡ್ತಾವ ಪಕ್ಷ ಕಟ್ಟಕ್ಕೆ? ಯಾರು ಓಡಾಡ್ದ ಎಂಬತ್ತು ಕ್ಷೇತ್ರ ಓಡಾಡಕ್ಕೆ? ಹುಡುಗಾಟ್ವಾ? ನಮಗ್ ಗೊತ್ತರೆ ಮನ್ಸಲ್ಲಿ ಏನ್ ನೋವುಗಳಿದೆ. ಏನ್ ಕುಮಾರಣ್ಣ ಹೌದಪ್ಪ, ಏಳು ವರ್ಷ ಶಾಸಕರು ಮಾಡಿದ್ರು ತಾಲೂಕಿನ ಜನ. ಬರ್ತಾರೆ ಪಾಪ ರಾಜ್ಯದಿಂದ ಎಲ್ಲರೂ ಪಂಚಾಯತಿ ಪಂಚಾಯತಿ ವಹಿಸ್ಕೊಂಡ್ರು. ನಮ್ ನಾಯಕರುಗಳು ಹೇಳ್ತಾರೆ, ಏನಣ್ಣ ಒಂದ್ ರಸ್ತೆ ಮಿಕ್ಕಿಲ್ವಲ್ಲಣ್ಣ, ಎಲ್ಲ ಸಿ ಸಿ ರಸ್ತೆಗಳು, ಎಲ್ಲ ಅಗಲೀಕರಣ ರಸ್ತೆಗಳು, ಇನ್ನೇನಣ್ಣ ಮಾಡ್ಬೇಕು? ಅವ್ರ ತಾಲೂಕುಗಳು ಹೋಗಿ ನೋಡ್ರಿ, ರಾಯಚೂರ್ ಭಾಗಕ್ಕೆ ಹೋಗ್ರಿ, ಯಾದಗಿರಿಗೆ ಹೋಗ್ರಿ, ಬೀದರ್ಗ್ ಹೋಗ್ರಿ, ಮುಖ್ಯ ರಸ್ತೆಗಳು ಗುಂಡಿ ಬಿದ್ದು ಇಟ್ಟಾಡ್ತಾ ಇದೆ. ಇಲ್ಲಿ ಹಳ್ಳಹಳ್ಳಿಗಳಿಗೆ ಸಾವಿರದ ಇನ್ನೂರು ಕೋಟಿ ರೂಪಾಯಿ ವರ್ಕ್ ತಗೊಂಬಂದು ನೂರ ಒಂಬತ್ತು ಕೆರೆ ತುಂಬಿಸಿದ್ದು.
ಇದು ಯಾವುದು ಇಲ್ಲ. ಇವತ್ತು ಅಭಿವೃದ್ಧಿ ರಾಜಕಾರಣಕ್ಕೆ ಮಣೆ ಹಾಕ್ತಕ್ಕಂಥ ಕಾಲ ಹೊಟ್ಟೋಗದೆ. ಈಗ ಜಯಮೂರ್ತಿ ಅವರ ಒಂದ್ ಮಾತು ಹೇಳ್ತೀನಿ ಕೇಳಿ. ಕುಮಾರಣ್ಣ ಶಾಸಕರಿದ್ದಾಗ ಇವತ್ತು ಬಹಳ ಜನ ಹಿರೀಕರ ಜೊತೆ ನೀವು ಕೂಡ ಚುನಾವಣೆ ಸಂದರ್ಭದಲ್ಲಿ ಇರ್ಬೋದು, ಅವರ ಅನುಪಸ್ಥಿತಿಯಲ್ಲಿ ಇರ್ಬೋದು, ದುಡಿದಿದ್ದೀರಿ. ಈಗಲೂ ಓಡಾಡ್ತಾ ಇದ್ದೀರಿ. ಈಗಲೂ ನಮ್ ದೇವರಾಜಣ್ಣ ಅವ್ರ ವ್ಯಾಪ್ತಿ, ಬೇವ್ರ ವ್ಯಾಪ್ತಿ ಅವ್ರು ಓಡಾಡ್ತಾರೆ, ನಿಮ್ ವ್ಯಾಪ್ತಿ ನೀವು ಓಡಾಡ್ತೀರಿ. ನೀವು ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡಿದಿರಿ. ಎಲ್ಲ ಚೆನ್ನಾಗಿದ್ದಾಗ ನನಗ್ ಬೇಕು ನನಗ್ ಬೇಕು ಅನ್ನೋದು, ಎಲ್ಲೋ ಒಂದ್ ಕಡೆ ಎಳು ಬಿಟ್ಟಾಗ ಏ ಬಡಪ್ಪ ಎತ್ಕೋಗಿ ಎತ್ಕೋಗಿ ಅನ್ನೋದು. ಯಾವನೇ ಬೇಡ. ಈಗ ಸೊಸೈಟಿ ಚುನಾವಣೆಗಳಲ್ಲಿ, ಡೈರಿ ಚುನಾವಣೆಯಲ್ಲಿ ಏನಾಯ್ತು? ಅಲ್ಲ, ಸೋಲ್ಸೋದಿರ್ಲಿ, ಸರ್ಕಾರ ಹೆಂಗ್ ನಡ್ಕೋತಣ, ಅಧಿಕಾರಿಗಳು ಹೆಂಗ್ ಕುಣಿದ್ರೆ ಹೇಳಿ? ಯಾವತ್ತಾದ್ರೂ ಕುಣಿಸಿದೀವ ನಾವು ಅಧಿಕಾರಿಗಳು ನಿಂಗೆ? ಯಾವತ್ತಾದ್ರೂ ಅಧಿಕಾರದಲ್ಲಿ ಹಸ್ತಕ್ಷೇಪ ಮಾಡಿದನ ಕುಮಾರಣ್ಣ? ಈಗ ತೋರಿಸ್ಕೊಟ್ಟವ್ರೆ, ಅದನ್ನ ನಾವು ಮಾಡ್ತೀವಿ ಮುಂದಿನ ದಿನ. ಹಿಂಗೇ ಮಾಡ್ಬೇಕು ರಾಜಕಾರಣ ಅಂತ ಕಾಂಗ್ರೆಸ್ನವ್ರು ತೋರ್ಸವ್ರೆ. ಅವ್ರು ಏನ್ ಹೆಜ್ಜೆ ನಮ್ಗೆ ಏನ್ ದಾರಿ ತೋರ್ಸವ್ರೋ ಅದಕ್ಕಿಂತ ಮೂರ್ ಪಟ್ಟು ಜಾಸ್ತಿ ದಾರಿ ಹೋಯ್ತೀವಿ, ಸ್ಪೀಡ್ ಆಗಿ ಮುಂದೆ. ತೀರ್ಮಾನ ಆಗೋಯ್ತು ಅಷ್ಟೇ ಅಲ್ವೇ? ಈಗ ನಾನ್ ಕೆಲಸ ಮಾಡ್ತಾ ಇರೋದು, ನಾನ್ ದುಡಿತಾ ಇರೋದು ಈ ಪಕ್ಷಕ್ಕೋಸ್ಕರ. ಮೊದಲನೇ ವಿಚಾರ, ನಾವು ಎಷ್ಟು ಸ್ಥಾನವನ್ನ ನಮ್ಮ ಮಿತ್ರ ಪಕ್ಷದ ಜೊತೆನಲ್ಲಿ ಕೂತು ಚರ್ಚೆ ಮಾಡಿದಾಗ ಡೆಲ್ಲಿನಲ್ಲಿ ಪಡ್ಕೊಂಡ್ ಬರ್ತೀವಿ. ಎರಡನೇ ವಿಚಾರ, ಅದಕ್ಕೆ ಏನ್ ಮಾಡ್ಬೇಕು? ನಮ್ ಕ್ಯಾಂಡಿಡೇಟ್ಗಳು ಕೆಲಸ ಮಾಡ್ಬೇಕು. ಅವ್ರು ಮಾಡ್ಲಿಲ್ಲ ಅಂದ್ರೆ ಪ್ರಶ್ನೆ ಮಾಡ್ಬೇಕು. ಮಾಡೋನ್ ಯಾರು ಪ್ರಶ್ನೆ? ಕುಮಾರಣ್ಣ ಡೆಲ್ಲಿ ಕುಂತವ್ರೆ, ಮಾಡ್ಬೇಕಲ್ವ? ಮಾಡ್ಬೇಕಾ ಬೇಡವಾ? ಈಗ ರಾಜ್ಯ ಸುತ್ತ ಬಂದ್ಮೇಲೆ ಮಾಡ್ಬೋದಾ ಬೇಡವಾ? ಈ ಕೆಲಸನ ಮಾಡ್ತಾ ಇದೀನಿ, ಕೇಳಿಸ್ಕೊಳ್ಳೋಣ. ನಾನ್ ಕೆಲಸ ಮಾಡ್ತಾ ಇರೋದು, ನಾನ್ ದುಡಿತಾ ಇರೋದು ಪಕ್ಷಕ್ಕೋಸ್ಕರ. ಕುಮಾರಣ್ಣ ಮುಖ್ಯಮಂತ್ರಿ ಕುರ್ಚಿಲಿ ಕೂತಂತ ದಿನ ಇವತ್ತೇ ಹೇಳಿದೀನಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಬಿಡಿ. ಇವತ್ತು ಚಪ್ಪಾಳೆ ಇವತ್ ಬೇಡ, ಕೇಳಿಸ್ಕೊಳ್ಳಿ. ನಾನು ಅಧಿಕಾರ ತಗೊಳಲ್ಲ. ಇವತ್ತೇ ಹೇಳಿದೀನಿ ಕೇಳಿ. ನೀವೇನು ಕಾರ್ಯಕರ್ತರಿಗೆ, ಮುಖಂಡರಿಗೆ ಇಲ್ಲಿವರೆಗೂ ಅಧಿಕಾರ ಸಿಕ್ಕಿಲ್ಲ ಅಂತಕ್ಕಂತ ಒಂದು ಭಾವನೆ ಇದೆಯೋ, ಈ ಭಾವನೆಯನ್ನ ಹೋಗಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ನಾನು ಅಧಿಕಾರ ತಗೊಳಲ್ಲ. ಒಪ್ಕೋತೀರಾ? ಆಯ್ತಲ್ಲ? ನಾನು ಇವತ್ತು ಮಾತು ಕೊಟ್ಟಿದ್ದೀನಿ ನಿಮ್ ಮುಂದೆ. ಕುಮಾರಣ್ಣನ ಮುಖ್ಯಮಂತ್ರಿಯಾಗಿ ಕೂರಿಸ್ಬೇಕು, ಈ ಪಕ್ಷ ಉಳಿಬೇಕು. ಇದೇ ನವೆಂಬರ್ ತಿಂಗಳು ಬಂದ್ರೆ ಇಪ್ಪತ್ತೈದು ವರ್ಷ ಆಗುತ್ತೆ ಈ ಪಕ್ಷ ಕಟ್ಟಿ ದೇವೇಗೌಡರು ಸಾಹೇಬ್. ಇಪ್ಪತ್ತೈದು ವರ್ಷ. ಎಷ್ಟ್ ಜನ ಪ್ರಾದೇಶಿಕ ಪಕ್ಷ ಕಟ್ಟಕ್ಕಾಗಿದೆಯಣ್ಣ? ಕಟ್ಟಂತವ್ರು ಎಲ್ಲ ರಾಷ್ಟ್ರೀಯ ಪಕ್ಷದ ಜೊತೆ ಹೊಂಟೋದವ್ರೆ. ಮಾತಾಡ್ತಿರೋ ಜನತಾದಳ ಪಕ್ಷ ವಿಲೀನ ಆಯ್ತದ. ಯಾವ್ದು ನಮ್ ಕಾರ್ಯಕರ್ತರೇನ್ ಅಷ್ಟ ಅಸಮರ್ಥರೇನ್ರಿ ವಿಲೀನ ಆಗಕ್ಕೆ ಪಕ್ಷ? ಹಂಗಿದ್ರೆ ನಾವು ಮನೇಲಿ ಕೂತಿರ್ತಾ ಇದ್ವಿ, ನಾವೇ ಬೀದಿಲಿ ಹೋರಾಟ ಮಾಡ್ತೀವಿ. ಈ ಪಾರ್ಟಿ ಕಟ್ಟಿರ್ತಕ್ಕಂಥವ್ರು ಏನು ಅಪೇಕ್ಷೆ ಇದ್ದೀರಾ? ಬಹಳ ಜನ ಇದ್ದಾರೆ. ಅವ್ರು ಇಡೀ ರಾಜ್ಯದಲ್ಲಿ ಗುರುತಿಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಗಳ ಮೇಲಿದೆ. ಕೆಲಸ ಮಾಡ್ತಾ ಇದೀವಿ, ತಾಳ್ಮೆಯಿಂದ ಹೋಗೋಣ. ಇವತ್ತೇ ಹೇಳಿದೀನಿ, ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ಅದಕ್ಕೆ ನಾವೆಲ್ಲರೂ ಹೋರಾಟ ಮಾಡ್ಬೇಕಾಗ್ತದೆ.